Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ದಾನೆಬೇಳೆ ಸಾರು ಮಾಡೋಕೆ ಹೊರಟಿದ್ದೆ. ಈ ಮಳೆಗಂತೂ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಅದರ ಪ್ರಯೋಜನಗಳು ಸಹ ತುಂಬ ಅಲ್ಲ ಫ್ರೆಂಡ್ಸ್. ನಮಗೆ ಜೀರ್ಣಕ್ರಿಯೆಗೆ ಒಳ್ಳೆಯದು, ಹೃದಯ ಆರೋಗ್ಯಕ್ಕೆ ಸಹ ಒಳ್ಳೆಯದು, ಮೂಳೆಗಳನ್ನು ಬಲಪಡಿಸುತ್ತೆ ಫ್ರೆಂಡ್ಸ್ ದಾನಬೇಳೆ. ರಕ್ತಹೀನತೆಗೆ ಸಹ ಒಳ್ಳೆಯದು ಫ್ರೆಂಡ್ಸ್. ಇದು ಇಷ್ಟು ಆರೋಗ್ಯ ಪ್ರಯೋಜನಗಳ ದಾನಬೇಳೆ ಈ ಸೀಸನಲ್ಲಿ ಹೈಯೆಸ್ಟ್ ಸಿಕ್ಕುತ್ತಲ್ಲ ಎಲ್ಲರಿಗೂ. ಇದರದ್ದೊಂದೆಲ್ಲ ನಾನು ಸುಮಾರು ಐಟಮ್ ಮಾಡಿ ತೋರಿಸಿದೆ ಫ್ರೆಂಡ್ಸ್. ಈಗ ನಾನು ಇದರದ್ದೊಂದು ಸಾರು ಮಾಡೋಕೆ ಹೊರಟಿದ್ದೆ ಫ್ರೆಂಡ್ಸ್. ದಾನಬೇಳೆ ಹಾಕಿ ಮಾಡಿ ಬೇಯಿಸ್ಕೊಂಡು ಬಂದಿದೆ. ಇದಕ್ಕೀಗ ಒಂದು ಒಳ್ಳೆ ಹೈ ಕ್ಲಾಸ್ ಮಸಾಲೆ ಮಾಡ್ಕೊಂಬ ಫ್ರೆಂಡ್ಸ್. ಒಂಚೂರು ಎಣ್ಣೆ ಹಾಕೊಂಬ ಮಸಾಲೆ ಹುರ್ಕೊಂಬಕ್ಕೆ. ನೋಡಿ, ಮೆಂತೆ ಒಂದು ಕಾಲು ಟೀ ಸ್ಪೂನ್ ಮೆಂತೆ, ಮೆಣಸು ಖಾರಕ್ಕೆ ಬೇಕಾದಷ್ಟು. ಸ್ವಲ್ಪ ಈ ಮಳೆಗೆಲ್ಲ ಖಾರ ಖಾರ ಇದ್ದರೆ ಲಾಯ್ಕಲ್ಲ ಫ್ರೆಂಡ್ಸ್ ಸಾರು, ಹಾಗೆ ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೆ. ನೋಡಿ, ಬೇವಿನೆಲೆ ಅಂತೂ ಸರಿ ಹಾಕಿ ಬಿಡ್ಬೋದು. ಸಾರು ಒಳ್ಳೆ ರುಚಿ ಕೊಡುತ್ತೆ ಫ್ರೆಂಡ್ಸ್ ನಮಗೆ. ಒಂದು ಕಾಲು ಟೀ ಸ್ಪೂನ್ ಸಾಸಿವೆ ಸಹ ಹಾಕಂತ ಇದ್ದೆ ಫ್ರೆಂಡ್ಸ್. ಸಾಸಿವೆ ಹೊಟ್ಟುವಾಗ ಕೊತ್ತಂಬರಿ ಹಾಕೊಂಡ್ಬಿಡು. ಎರಡು ಟೇಬಲ್ ಚಮಚ ಕೊತ್ತಂಬರಿ ಹಾಕೊಂಡಿದ್ದೆ ಫ್ರೆಂಡ್ಸ್. ಒಂಚೂರು ಕಾಯಿ ಹಾಕಂತ ಇದ್ದೆ, ಒಂದು ಟೇಬಲ್ ಚಮಚಕ್ಕಿಂತ ಸಹ ಕಮ್ಮಿಯೇ. ಒಂಚೂರು ರೋಸ್ಟ್ ಮಾಡ್ಕೊಂಡು ಬಿಡುವ. ಇದನ್ನೀಗ ಮಿಕ್ಸಿಯಲ್ಲಿ ಹಾಕ್ಕೊಂಡು ಬತ್ತೆ ಫ್ರೆಂಡ್ಸ್. ಇದು ಇದು ಅರಿಬೇಕು, ದಾನೆ ಬೇಳೆ ಸಹ ಅರಿಬೇಕು. ಫಸ್ಟ್ ಇದನ್ನೀಗ ಮಿಕ್ಸಿಗೆ ಹಾಕೊಂಡು ಬತ್ತೆ ಫ್ರೆಂಡ್ಸ್. ಇಲ್ಲಿ ಹಾಕಿ ಹಾಕೊಂಡೆ, ಮಿಕ್ಸಿ ತೊಳೆದು ಸಹ ಇದಕ್ಕೆ ಹಾಕೊಂಡೆ. ಈಗ ದಾನೆ ಬೇಳೆ ಸಹ ಇದಕ್ಕೆ ಹಾಕೊಂಡು ಹರ್ಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಅರ್ಧ ಮಸಾಲೆ ನೀರಿಗೆ ಹಾಕಂತ ಇದ್ದೆ. ದಾನೆ ಬೇಳೆ ಮಿಕ್ಸಿಗೆ ಹಾಕೊಂಡು ಬಂದ ಸಹ ಸಾರಿಗೆ ಹಾಕೊಂಡು ಬಿಡುವ. ಮಿಕ್ಸಿಗೆ ಹಾಕೊಂಡದನ್ನು ದಾನೆ ಬೇಳೆ ಹರ್ಕೊಂಡದನ್ನು ಹಾಕೊಂಬ ಇದಕ್ಕೆ. ಇದಕ್ಕೀಗ ಬೆಳ್ಳುಳ್ಳಿ ಒಗ್ಗರಣೆ ಹಾಕೊಂಬ. ಒಂಚೂರು ಎಣ್ಣೆ ಹಾಕೊಂಬ ಬೆಳ್ಳುಳ್ಳಿಗೆ. ಈ ಮಳೆಗೆಲ್ಲ ಬೆಳ್ಳುಳ್ಳೆಲ್ಲ ಸರಿ ತಿಂದರೆ ಒಳ್ಳೇದಲ್ಲ ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತೆ. ಕೆಮ್ಮ, ಕಫ, ಶೀತಕ್ಕೆಲ್ಲ ಒಳ್ಳೇದಲ್ಲ, ಕೊಲೆಸ್ಟ್ರಾಲ್ಗೆ. ಆದಷ್ಟು ಮಳೆಗಾಲದಲ್ಲೆಲ್ಲ ಬೆಳ್ಳುಳ್ಳಿ, ಶುಂಠಿ, ನೀರುಳ್ಳಿ ಹೈಯೆಸ್ಟ್ ತಿಂದು ಬಿಡ್ಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಇದಕ್ಕೆ ಹಾಕೊಂಬ.
ಕುದೀತಾ ಇರಲಿ. ಇದಕ್ಕೆ ಬೇಕಾದ ಉಪ್ಪು ಹುಳಿ ಎಲ್ಲ ಹಾಕೊಂಬ ಈಗ ಫ್ರೆಂಡ್ಸ್. ರುಚಿ ತಕ್ಕಷ್ಟು ಉಪ್ಪು, ಒಂಚೂರು ಬೆಲ್ಲ, ಚೂರು ಅರಿಶಿನ. ನೋಡಿ ಫ್ರೆಂಡ್ಸ್, ಹುಳಿ ನಾನು ಮುರಿ ನೋಡಿ ಹಾಕ್ಯಂತ ಇದ್ದೆ. ನೋಡಿ ಫ್ರೆಂಡ್ಸ್, ಈ ಬೆಳ್ಳುಳ್ಳಿ ಒಂಚೂರು ಕುದಿ ಬರುವಾಗ ಲಾಯಕ್ ಸಾಫ್ಟ್ ಆಗುತ್ತೆ, ಪರಿಮಳ ಸಹ ಎಲ್ಲ ಬಿಟ್ಕೊಳತ್ತೆ. ಆವಾಗ ಕುದಿ ಬಂದಿದೆ, ಬೆಳ್ಳುಳ್ಳಿ ಎಲ್ಲ ಸರಿ ಪರಿಮಳ ಬಿಟ್ಕೊಂತ ಅದ್ರದ್ದು. ಇದನ್ನು ಪಾತ್ರೆ ಕೆಳಗೆ ಇಟ್ಕೊಂಬ, ಸಾರು ಬಗ್ಸ್ಕೊಂಬ ಬೌಲಿಗೆ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ದಾಣೆಬೇಳೆ ಸಾರು ರೆಡಿಯಾಗಿದೆ ಇದು. ನೋಡಿ ಫ್ರೆಂಡ್ಸ್, ಹೀಗೆ ಒಂಚೂರು ತುಪ್ಪ ಹಾಕೊಂಡು ಇದಕ್ಕೆ ಒಂಚೂರು ಬಿಸಿ ಸಾರು ಹಾಕೊಂಡ್ರೆ ನೋಡಿ ಹೀಗೆ ಎಷ್ಟು ಆರೋಗ್ಯಕರವಾದ ದಾಣೆಬೇಳೆ ಸಾರು. ನೋಡಿ ಟೇಸ್ಟ್ ಮಾಡುವ ಈಗ ಹೇಗೈತೆ ಹೇಳಿ. ಹೈ ಕ್ಲಾಸ್ ಅಂದರೆ ಹೈ ಕ್ಲಾಸ್, ತುಂಬ ರುಚಿ. ನಾವು ಹುರುಳಿ ಸಾರಿಗಿಂತ ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಆರೋಗ್ಯಕ್ಕೆ ಸಹ ಅಷ್ಟು ಒಳ್ಳೆಯದು. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.